ಲಾಡು ಬಗ್ಗೆ
ಆ ಲಾಡ್ ಬಗ್ಗೆ ನಮ್ಮನ್ನು ಕೇಳಲೇಬೇಡ ಗುರು. ಇವತ್ತು ನಮಗೆ ಗೊತ್ತಿಲ್ದಂಗೆ ಈ ಥರ ವಿಷಕಾರಿಯಾಗಿ ತಿನ್ನಿಸ್ತಾ ಇದಾರಲ್ಲ, ತಪ್ಪಲ್ವಾ? ಕ್ಯಾಕರ್ಸ್ ಮಕ್ಕುಗಿರ ನನ್ನ ಮಕ್ಕಳಿಗೆ.
ಎಲ್ಲ ಸರ್ ನಾವೇ ಕಲಬೆರಕೆ, ನಾವು ನಾವಿದ್ದೀವಲ್ಲ ನಾವೇ ಕಲಬೆರಕೆ.
ಹಿಂದೂ ಧರ್ಮಕ್ಕೆ ಅನ್ಯ ಅವಹೇಳನ ಆಯ್ತು. ನಾವು ಬದುಕಿ ಪ್ರಯೋಜನ ಇಲ್ಲ. ಆ ಥರ ಸ್ಟೇಜಲ್ಲಿ ನಮ್ಮನ್ನ ತಂದು ಕುಂಡಿಸ್ಬಿಟ್ರು ಇಲ್ಲಿ.
ಜಗನ್ ಒಬ್ಬ ಕಿರ್ಚನ್ ಕಮಿಟಿ ಆಗ್ಬಿಟ್ಟು ಇಷ್ಟೆಲ್ಲ ಕೊಡ್ತಾವನಲ್ಲ, ಏನು ಅವ್ರ ಸಂಪ್ರದಾಯ ಅವ್ರದ್ದಿದು ಅವ್ರದ್ದೇನೇ ನಡ್ಕೊಂಡು ಹೋಗ್ಬೇಕಾ ನಮ್ಮ ದೇಶದಲ್ಲಿ?
ತಿರುಪತಿ ವೆಂಕಟರಮಣ ಸ್ವಾಮಿ ಗೋವಿಂದ ಗೋವಿಂದ.
ಲಾಡ್ ಬಗ್ಗೆ ನಮ್ಮನ್ನು ಕೇಳಲೇಬೇಡ ಗುರು. ಯಾಕೆ ಅಂದ್ರೆ ನಾವೊಬ್ರು ಜಾತಿವಾದಿಗಳು, ನಾವು ಹಿಂದೂ ಸಂಸ್ಕೃತಿ ಉಳ್ಳವರು. ನಮಗೆ ಈ ರೀತಿ ಮೋಸ ಆಗಿದೆ ಅಂತ ಅಂದ್ರೆ ದನಿನ ಕೊಬ್ಬು, ಆಮೇಲೆ ಅದ್ಯಾವ್ದು ಹೇಳ್ತಾರಲ್ಲ ಹಂದಿ ಕೊಬ್ಬು, ಇವನ್ನೆಲ್ಲ ನೋಡಿ ಇವರು ಬ್ರಾಹ್ಮಣರಿದ್ದಾರೆ, ಇವ್ರು ಅಲ್ಲೋಗಿ ತಿಂದುಬಿಟ್ಟಿದ್ದಾರೆ.
ಹಂದಿಕೊಬ್ಬು.
ಏನ್ ಮಾಡ್ಬೇಕು? ಅವರ ಜೀವನ ಪೂರ್ತಿ ಬಾಲ್ಯದಿಂದ ಅವ್ರು ಅದನ್ನ ನಾನ್ ವೆಜ್ ಅನ್ನೋದೇ ಮುಟ್ಟಿಲ್ಲ. ಇವತ್ತು ನಮಗೆ ಗೊತ್ತಿಲ್ದಂಗೆ ಈ ತರ ವಿಷಕಾರಿಯಾಗಿ ತಿನ್ನಿಸ್ತಾ ಇದಾರಲ್ಲ, ವಿಷ ಹಾಕಿದ್ರು ಪರವಾಗಿಲ್ಲ ನಮಗೆ, ಮಾಡ್ಬೋದಾ ಇದನ್ನ?
ಅದೇ ತಪ್ಪು.
ತಪ್ಪಲ್ವಾ? ಕ್ಯಾಕರ್ಸ್ ಮಕ್ಕುಗಿರ ನನ್ನ ಮಕ್ಕಳಿಗೆ.
ಈಗ ಧಾರ್ಮಿಕ ಭಾವನೆಗೆ ಎಷ್ಟು ಧಕ್ಕೆ ಬರ್ತಾ ಇದೆ ಸರ್?
ತುಂಬ ಜಾಸ್ತಿ ಬರ್ತಾ ಇದೆ, ತುಂಬ ತುಂಬ ಜಾಸ್ತಿ ಬರ್ತಾ ಇದೆ ನೋಡಿ. ನಾವು ಬೆಳಗ್ಗೆ ಎದ್ದು ಕೈ ಮುಗಿದು ಒಂದು ನಮಗೆ ಜೀವನ ಪೂರ್ತಿ ಒಂದು ನಮ್ಮ ಮನಸ್ಸು ತಿಳಿಯಾಗಿರಲಿ ಅಂತೇಳಿ ನಾವು ಅಂದ್ಕೊಂಡು ಬರ್ತಾ ಇರ್ತೀವಿ. ಬಟ್ ಈ ಥರ ನಮ್ಮ ಧಾರ್ಮಿಕದ ಬಗ್ಗೆ ನಮ್ಗೆ ಈ ಥರ ಮಾಡಿಬಿಟ್ರೆ ನಾವೇನು ಮಾಡ್ಬೇಕು ಹೇಳಿ? ಇನ್ನು ನಮಗೆ ದೇವರು ಅನ್ನೋದು ಎಲ್ಲಿಂದ ಬರುತ್ತೆ?
ಹೌದು,
ಹಾಂ, ಇವರು ಕಿರ್ಚನ್ ಕಮಿಟಿಗೆ ಹೋಗ್ಬಿಟ್ಟು ಒಬ್ಬ ಅವನು ಯಾರು ಅವನು ನಾಯ್ಡು ಜಗನ್ ಜಗನ್ ಒಬ್ಬ ಕಿರ್ಚನ್ ಕಮಿಟಿ ಆಗ್ಬಿಟ್ಟು ಇಷ್ಟೆಲ್ಲ ಕೊಡ್ತಾವನಲ್ಲ, ಏನು ಅವ್ರ ಸಂಪ್ರದಾಯ ಅವ್ರದ್ದಿದು ಅವ್ರದ್ದೇನೇ ನಡ್ಕೊಂಡು ಹೋಗ್ಬೇಕಾ ನಮ್ಮ ದೇಶದಲ್ಲಿ?
ಜಗನ್.
ನಾವೇನು ಈ ದೇಶದಲ್ಲಿ ಹುಟ್ಟಿಲ್ವಾ? ನಾವು ಒಂದು ಒಳ್ಳೆ ಸಂಸ್ಕೃತಿಲಿ ಬೆಳೆದಿಲ್ವಾ? ನಮ್ಮ ಅಪ್ಪ ಅಮ್ಮದಿರು ನಮಗೆ ಒಂದು ನಾನ್ ವೆಜ್ ತಿನ್ನೋದೇ ಕಲ್ಸಿಲ್ಲಪ್ಪ. ಇವತ್ತು ನಮಗೆಲ್ಲ ತಿನ್ನಿಸ್ಬಿಟ್ರಲ್ಲ, ಸರಿನಾ ಇದು? ಸರಿನೇನ್ರಿ ಅಪ್ಪಾಜಿ?
ಈಗ ಇನ್ನೊಂದು ಜನ ಹೇಳ್ತೀರಾ ಸರ್, ಇಷ್ಟೊಂದೆಲ್ಲ ಆಗ್ತಿದ್ರು ಯಾಕೆ ದೇವ್ರು ಕಣ್ಮುಚ್ಕೊಂಡ್ ನಿಂತ್ಕೊಂಡ್ಬಿಟ್ಟಿದಾನ ಅಂತ.
ಹಾಂ ಹಾಂ ದೇವ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ ರೀ. ದೇವರು ನಮ್ಮ ಆತ್ಮತೃಪ್ತಿಯಾಗಿ ಇರೋವಂಥದ್ದು. ದೇವ್ರು ಇದಾನೆ ಅಂತೇಳಿ ಯಾರನ್ನು ಮಾಡಬಾರ್ದು. ದೇವ್ರ ನಂಬಿ ನಾವು ಕೆಲಸ ಮಾಡಬೇಕು. ದೇವರು ಇದಾನೆ ಅಂತೇಳಿ ಅಲ್ಲ, ನಮ್ಮ ಒಂದು ಸ್ಥೈರ್ಯ, ನಮ್ಮ ಒಂದು ಚೈತನ್ಯ. ಏನೋ ನಮ್ಗೆ ಇವತ್ತೊಂದು ಕಷ್ಟ ಬಂತಪ್ಪ, ಎಂಥ ಕಷ್ಟ ಬಂದವನು ದೇವ್ರಿಗೊಂದು ಕೈ ಮುಗಿತೀವಿ. ಯಾಕೆ ಮುಗಿತೀವಿ? ದೇವ್ರು ಇದಾನೆ ಅಂತ ಅಲ್ಲ, ನಮ್ಮ ಒಂದು ಮನಸ್ಸು ನಮಗೆ ಒಂದು ಖುಷಿ ಆಗುತ್ತೆ. ನಮ್ಮ ದೇವರು ಅಂತೇಳಿ ನಮ್ಗೇನೋ ಒಂದು ಒಂದು ಚೈತನ್ಯ ಸಿಗ್ತದೆ. ಅದರಿಂದ ನಾವು ದೇವ್ರು ನಂಬ್ತೀವಿ ಇವ್ರೆ. ಈಗ ನಮ್ಗೇನೋ ಒಂದು ಕಷ್ಟ ಬಂದ್ಬಿಡ್ತಪ್ಪ ಇವತ್ತು, ನಮ್ಗೇನಕ್ಕೆ ಕಷ್ಟ ಬರ್ತದೆ? ಅಯ್ಯೋ ಭಗವಂತ ಭಗವಂತ ಇದನೋ ಇಲ್ವೋ ನೆಸ್ಟ್ರಿ, ನಮ್ಮ ಅಪ್ಪ ಅಮ್ಮನೇ, ನಮ್ಮ ಗುರು ಹಿರಿಯವರೇ ನಮ್ಮ ದೇವರು. ಆದರೆ ದೇವ್ರ ಮೇಲೆ ಸನಾತನ ಕಾಲದಿಂದ ನಮ್ಮ ತಾತ ಮುತ್ತಾತನ ಕಾಲಗಳಿಂದನೂ ನಾವು ದೇವ್ರನ್ನ ನಂಬ್ಕೊಂಡು ಬಂದಿದೀವಲ್ಲ,
ಈಗ ದೇವ್ರ ಪ್ರಸಾದನೇ ಅಪವಿತ್ರ ಆಗೋಯ್ತು.
ಅಪವಿತ್ರ ಆಯ್ತಲ್ಲ, ಏನ್ ಮಾಡೋಣ ಹೇಳಿ ಅಲ್ವಾ?
ಸೊ ಈಗ ಒಂದ್ ಕಡೆ ಹಿಂಗ್ ಆಯ್ತು ಅಂತ ಅಂದಾಗ ಇನ್ನೊಂದಷ್ಟು ದೇವಸ್ಥಾನದಲ್ಲಿ ಹೋಗಿ ಪ್ರಸಾದ ತಗೊಳಕ್ಕೆ ಒಂಚೂರು ಭಯ ಆಗುತ್ತೆ.
ಭಯ ಆಗತ್ತೆ, ಭಯ ಆಗತ್ತೆ. ಇನ್ನು ಅಲ್ಲೇನು ರಾಜಕೀಯ ಮಾಡ್ತಾ ಇದ್ದಾರೋ ಇವರು, ದುಡ್ಡಿಗೋಸ್ಕರ, ಹಣಕ್ಕೋಸ್ಕರ, ಆಸ್ತಿಗೋಸ್ಕರ, ಹೆಸರಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ಬೋದಾ ಈ ಪ್ರಪಂಚದಲ್ಲಿ? ಮಾಡ್ಬೋದಾ? ಮಾಡ್ಬೋದೇನಪ್ಪ?
ತಪ್ಪಲ್ವಾ ಇದು? ಮತ್ತೆ ಹೇಳಿ, ಇದು ನನ್ನೇ ಅಲ್ಲ, ನೀವು ಸಾವಿರಾರು ಜನನ ಕೇಳಿದ್ರು ಇದೇ ಕ್ವಶನ್ಗೆ ಆನ್ಸರ್ ಮಾಡ್ತಾರೆ.
ಅಲ್ಲ, ಎಷ್ಟು ಒಂದು ಲಾಡು ತಗೊಂಬಂದ್ರೆ
ನಾವು ನೋಡಿ, ಈ ಮನುಷ್ಯ ಬನ್ನಿ ಇಲ್ಲಿ ಇಟ್ಕೊಳ್ಳಪ್ಪ ಇಲ್ಲಿ ಕ್ಯಾಮ್ರಾನ ನೋಡು, ಒಂದು ಹಣೆಗೆ ಕುಂಕುಮ ಇಟ್ಕೊಂಡು ಒಂದು ಇದು ಇಟ್ಕೊಂಡು ಬಂದಿದ್ದಾನೆ. ಏನಕ್ಕೆ ಬಂದಿದ್ದಾನೆ? ಏನೋ ನನಗೆ ಬೆಳಗ್ಗೆ ಒಂದು ಅಯ್ಯೋ ಯಾರು ಏನಾರ ಮಾಡ್ಬಿಟ್ರೇನಪ್ಪ, ಇನ್ನೊಂದು ಮಾಡ್ಬಿಟ್ರೇನೋ ಒಂದು ಭಯ.
ಸ್ನಾನ ಮಾಡಿ
ಏನು ದೇವ್ರಿದ್ರೆ ನನಗೇನೋ ಒಂದು ನನ್ನ ಹಣೆ ಮೇಲೆ ಒಂದು ದೇವ್ರಿದ್ರೆ ನಮ್ಮನ್ನ ಕಾಪಾಡ್ತಾನೇನೋ ಅನ್ನೋ ಒಂದು ನಂಬಿಕೆ.
ಹೌದು ಹೌದು.
ಆ ನಂಬಿಕೆಗೇನೆ ಈ ಥರ ಮಾಡಿಬಿಟ್ರೆ ಇನ್ನೆಲ್ಲಪ್ಪ ತಿರುಪತಿ ಲಾಡು ತಿನ್ನೋಣ.
ಅಲ್ಲ, ತಿರುಪತಿ ಲಾಡು ತಗೊಂಡಾಗ
ತಿರುಪತಿ ಲಾಡು ನಾವು ಚಿಕ್ಕ ಹುಡುಗರಲ್ಲಿ ತಿನ್ಬೇಕು ಅಂತ ಅಂದ್ರೆ ನಾನು ಒಂದು ತಿನ್ಬೇಕು ಅಂತ ಆಸೆ ಇತ್ತು ಭಾಳ ಚಿಕ್ಕ ವಯಸ್ಸಿಂದ. ಒಂದು ತಿನ್ನಕ್ಕೆ ಆಗ್ಲಿಲ್ಲ ಇಲ್ಲಿವರೆಗೂ, ಇನ್ಮೇಲೆ ತಿನ್ನಂಗೆ ಇಲ್ವಲ್ಲ.
ಅಲ್ಲ, ಅದೇ
ಹ್ಮ್ ಇದ್ರ ನೀವು ತಿಂದೇ ಇಲ್ಲ.
ಅಲ್ಲ, ಒಂದು ಲಾಡು ಪೂರ್ತಿ ತಿನ್ನಕ್ ಆಗಿಲ್ಲ, ಕೊಡಲ್ವಲ್ಲ, ಒಂದೇ ಎರಡೇ ಕೊಡ್ತಾರಲ್ಲ ನನ್ನ ಮಕ್ಕಳು.
ಅಲ್ಲಿ ಮನೆಗೆ ಹಂಚ್
ಇಂಥ ಕೆಲಸ ಮಾಡಿ ಒಂದೋ ಎರಡೋ ಕೊಟ್ರೆ ನಾವು ಎಲ್ಲಿ ತಿನ್ನನ್ನ?
ತಗೊಂಡೋಗಿ ಹಂಚ್ಬೇಕು ಅಲ್ಲಿ.
ಈಗ ನೆಕ್ಸ್ಟ್ ಮೇಲೆ ಅದು ಬಿಟ್ಬಿಡ್ತೀರಿ ನೆಕ್ಸ್ಟ್.
ಈಗ ಎಷ್ಟು ಎಲ್ದಿ ತಿನ್ನಕ್ ಭಯ ಆಯ್ತದಲ್ಲ. ನಾವು ಫಸ್ಟ್ ಮೊದಲೇ ವೆಜಿಟೇರಿಯನ್ ಅಲ್ಲ, ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಅದು ಬಿಡಿ, ಅದು ಮನುಷ್ಯಂದು, ಅದು ಅವರು ಜಾತಿ ಪಾತಿ ಅವೆಲ್ಲ ನಾನು ಹೇಳಲ್ಲ.
ಅದು ನೋಡಿ,
ಯಾಕೆಂದ್ರೆ ಅವರ ಅಪ್ಪ ಅಮ್ಮದಿರು, ತಾತಿರು, ಮುತ್ತಾತಿರು ಈ ನಮ್ಗೆ ಏನು ತಿನ್ನೋದು ಕಲ್ಸಿರ್ತಾರೆ, ನಾವು ಅದನ್ನ ತಿನ್ಕೊಂಡು ಬದುಕ್ತಾ ಇರ್ತೀವಿ. ಬಟ್ ಈಗ ನಮ್ಮ ಕಣ್ಣು ಮುಂದೆನೆ ಇಷ್ಟೆಲ್ಲ ಪ್ರಪಂಚಕ್ಕೆ ಸುದ್ದಿ ಆಗ್ಬಿಟ್ರೆ ನಾವಿನ್ನೆಲ್ಲಪ್ಪ ದೇವ್ರ ನಂಬನ? ಆ ಏನ್
ಅದು ಒಂದು ದೇವಸ್ಥಾನದಲ್ಲಿ ಲಾಡು ತಗೊಂಬಂದಾಗ ಎಷ್ಟು ಒಂದು ಇದಾಗಿ ಒಂದು ನಾಲ್ಕೈದು ಜನ ಹುಡುಗರು ಹುಡುಗರನ್ನೆಲ್ಲ ಮಕ್ಕಳನ್ನೆಲ್ಲ ಸೇರಿಸ್ಕೊಂಡು ಕೂತ್ಕೊಳ್ಳಿ ಅಂದ್ಬಿಟ್ಟು ಒಂದು ಎರಡು ಮೂರು ಲಾಡು ಅಲ್ಲೇ ತಿಂತಾರೆ ಮಕ್ಕಳೆಲ್ಲ ಸೇರಿಕೊಂಡು. ಒಂದು ನಾಲ್ಕು ಲಾಡ ಕೊಡೋಣ ಯಾರಿಗಾರು ಬಾ ಪಕ್ಕ ಪಕ್ಕ ಪಕ್ಕದವ್ರಿಗೆ ಅಂತೇಳಿ ತಗೊಂಬರ್ತೀವಿ. ಒಂಥರ ಈಗ ಇವೆಲ್ಲ ನೋಡಿದಾಗ ಏನು ಅನಿಸುತ್ತೆ?
ಲಾಡು ಸವಾಸನೆ ಬೇಡ ಅನ್ಸುತ್ತೆ.
ಲಾಡನ ಲಾಡು ಬದಲು ಇಲ್ಲೆಲ್ಲರ ಕಾಕ ಅಂಗಡಿಲಿ ಮಿಠಾಯಿ ತಗೊಂಡು ತಿನ್ಬಿಡ್ತೀವಿ ಹೋಗಪ್ಪ.
ಓಕೆ ಸರ್, ತಿರುಪತಿ ಲಾಡು ಸಂಬಂಧ ಏನು?
ಏನು ಎಲ್ಲ ತಿಂದ್ಬಿಟ್ಟಿದ್ದೀವಲ್ಲ, ತಿಂದು ತಿಂದಾದ್ಮೇಲೆ ಏನು ಸಂಬಂಧ ಆಯ್ತಲ್ಲ, ತಿಂದು ಆಗೋಯ್ತು ನಾವು.
ಅದೇ ತಿಂದು ಹೆಂಗ ಅನಿಸ್ತು ತಿಂದಿದ್ದೆ ಟೇಸ್ಟ್?
ತಿಂದು ಎಲ್ಲ ಟೇಸ್ಟ್ ಒಂದೇನೆ. ದೇವ್ರ ದೇವ್ರ ನೆನ್ಸ್ಕೊಂಡು ತಿನ್ಬಿಟ್ಟು. ಇವಾಗ ನೀವು ಕೊಡ್ತೀರಾ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರೆ, ಆ ಪ್ರಸಾದ ನಾವು ಸ್ವೀಕರಿಸ್ಬೇಕು. ಅದಕ್ಕೆ ದೇವ್ರಿಗೆ ಬಿಟ್ಟಿರೋದು. ದೇವರೇ ನೋಡ್ಕೊತಾನೆ ಅವ್ರಿಗೆಲ್ಲರೂ, ಇನ್ಯಾರು ನೋಡ್ಕೊಳ್ಳಲ್ಲ. ನಾವು ದೇವಸ್ಥಾನಕ್ಕೆ ಏನಕ್ಕೆ ಹೋಗೋದು? ನಾವು ಏನೋ ಕಷ್ಟ ಸುಖ ಮಾತಾಡ್ಕೊಂಡು ಒಳ್ಳೇದಾಗಲಿ ಅಂತ. ಅವ್ನು ತೀರ್ಥ ಕೊಡ್ತಾನೋ, ಪ್ರಸಾದ ಕೊಡ್ತಾನೋ, ಕೊಡ್ತಾನೋ, ಭಕ್ ಭಕ್ತಿಯಿಂದ ಸ್ವೀಕರಿಸ್ತೀವಿ. ಅದನ್ನು ಅವ್ರು ಮೋಸ ಮಾಡಿದ್ರೆ ನಾವೇನು ಮಾಡಲ್ಲ, ದೇವ್ರು ನೋಡ್ಕೋಬೇಕಷ್ಟೇ.
ಅದೇ ಅಲ್ಲ, ಈ
ತಿರುಪತಿ ವೆಂಕಟೇಶ್ವರ ಸ್ವಾಮಿ ನೋಡ್ಕೋಬೇಕು. ಇವಾಗ ನೀವು ಸ್ನಾನ ಮಾಡಿ ಮಾಡ್ದಿರೋ ಹೋಗ್ಲಿ, ನಿಮ್ಮದು ಆತ್ಮ ಚೆನ್ನಾಗಿದ್ರೆ ಸಾಕು. ನಿಮ್ದು ಆತ್ಮ ಹೃದಯ ಚೆನ್ನಾಗಿದ್ರೆ ಅದೇ ಇಲ್ಲೇ ಇದ್ದಾನೆ ದೇವ್ರು ಅನ್ಕೊಳ್ಳಿ, ಅದೇ ಪ್ರಸಾದ ಅನ್ಕೊಳ್ಳಿ ಅಷ್ಟೇ.
ಈಗ ಈಗ ಕೆಲವು ವೆಜಿಟೇರಿಯನ್ಗಳು ಈಗ ನಾವೆಲ್ಲ ಅಪವಿತ್ರ ಆಗ್ಬಿಟ್ರು ಅಂತ ಒಂದು ಭಾವಿಸ್ತಾ ಇದಾರೆ
ಹಾಂ, ಅಪವಿತ್ರ ಅಂದರೆ ನೋಡಿ ಸರ್, ಈಗ ದಿಗಂಬರು ಇದ್ದಾರಲ್ಲ, ದಿಗಂಬರು ಏನು ಹಾಕಲ್ಲ, ಬಾಯಿಗೆ ಒಂದು ಕ್ರಿಮಿನೂ ಹೋಗ್ಬಿಡ್ತು ಅಂತ ಅವರು ಮುಚ್ಕೊಳ್ತಾರೆ.
ಪ್ರಸಾದ ತಿಂದು.
ನಾವು ತುಳಿಯುವಾಗ, ನಡಿಯುವಾಗ, ಓಡುವಾಗ ಎಷ್ಟೆಷ್ಟೋ ಸತ್ತೋಗ್ಬಿಡ್ತಾವೆ. ನಾವು ತಿಂದೆ ಇವಾಗ ಹಸು ವೆಜಿಟೇರಿಯನ್ ನಾನ್ ವೆಜಿಟೇರಿಯನಾ?
ವೆಜ್
ವೆಜ್ಜಲ್ಲ ನಾನು.
ಹೆಂಗೆ?
ಈಗ ಹುಲ್ಲು ಮೇಯ್ತೈತೆ, ಚಿಟ್ಟೆ ಪಟ್ಟೆ ಎಲ್ಲ ಇರುತ್ತೆ ಅದ್ರೊಳಗೆ, ಮೇಯ್ತೈತೆ. ಅದು ಆಯ್ತದ ನಮ್ಮ ಥರ ಅಕ್ಕಿಲ್ಲ ಆದಂಗೆ ಆಗ ಆಗಲ್ಲ. ಅದು ಎಲ್ಲ ದೇವ್ರು ಸೃಷ್ಟಿ ಮಾಡಿಬಿಟ್ಟವನೆ, ನ್ಯಾಚುರಲ್. ನ್ಯಾಚುರಲ್ ತಿನ್ನಲೇಬೇಕು, ಮಾಡಲೇಬೇಕು. ನಾನು ಅದು ತಿನ್ನಲ್ಲ, ನಾನು ಇದು ತಿನ್ನಲ್ಲ, ಅದೇನಿಲ್ಲ. ಇವಾಗ ಹಸು
ಈಗ ಧಾರ್ಮಿಕ ಭಾವನೆಗೆ ಧಕ್ಕೆ ಬರ್ಲಿಲ್ವಾ ಹಂಗಾರೆ?
ಧಾರ್ಮಿಕ ಭಾವನೆ ಧಕ್ಕೆ ಬರ್ತದೆ ಸರ್. ಧಕ್ಕೆ ಬಂದು ಧಕ್ಕೆ ಬರೋದು ಯಾರಿಗೆ ಬರ್ತದೆ? ನಮ್ಮಂಥವ್ರಿಗೆ ಬರಲ್ಲ.
ತಿಂದಿರೋರು
ತಿನ್ ತಿನ್ಬಿಟ್ಟವ್ರಲ್ಲ, ತಿಂದಿರೋರು ಯಾರಿಲ್ಲ, ತಿಂದ್ಬಿಟ್ಟವ್ರೆ. ತಿಂದು ತಿಂದು ಆಗೋಗ್ಬಿಟ್ಟೈತೆ. ತಿರ್ಗಾ ಇನ್ನ ಇವಾಗ ನಾವಿದ್ದು ನಂದಿನಿ ತುಪ್ಪ ಅಂತ ಕೊಟ್ಟರು, ಡೂಪ್ಲಿಕೇಟ್. ಅದನ್ನು ಮೈಸೂರಲ್ಲಿ ಎಷ್ಟು ಹಿಡಿದ್ರು? ಇವಾಗ ಅದೇ ಒರಿಜಿನಲ್ ಅಂತ ಹೆಂಗೆ ಹೇಳೋದು ನಾವು? ಹೇಳ್ತೀರಾ? ಎಷ್ಟು ಎಷ್ಟು ಲಾಟ್ ಹಿಡಿದ್ರು
ಈಗ ಎಲ್ಲಾದ್ರ ಮೇಲೆ ಡೌಟ್ ಪಡ್ಬೇಕು ಹಂಗಾರೆ.
ಎಲ್ಲ ಸರ್. ನಾವೇ ಕಲಬೆರಕೆ. ಇವಾಗ ನಾವು ನಾವಿದ್ದೀವಲ್ಲ, ನಾವೇ ಕಲಬೆರಕೆ. ನಾವು ಹುಟ್ಟಿರೋದೇ ಕಲಬೆರಕೆಯಲ್ಲಿ ಬಿಟ್ಕೊಂಡು ಹೋಯ್ತಾ ಇದೀವಿ. ಹಿಂಗೋ ಅದು ಇದು ತಿನ್ಕೊಂಡು ಮಾಡಿ ಹೋಯ್ತಾ ಇದೀವಿ. ನೀವು ಏನು ಕೊಡ್ತೀರೋ? ಇವಾಗ ದೋಸೆ ಕೊಡ್ತಾನ ಅಲ್ಲಿ, ಏನು ಹಾಕ್ತಾನೋ, ಏನು ಕೊಡ್ತಾನ ಅವ್ನೇನು, ಅವನು ಇವ್ ಇವ್ನಿಗೇನು ಕಾಯಿಲೆ ಐತೋ, ಅವ್ನಿಗೇನು ಕಾಯಿಲೆ ಐತೋ. ನಾವು ರುಚಿ ಸುಮ್ಮನೆ ರುಚಿ ನೋಡ್ಕೊಂಡು ತಿಂತಾ ಇದ್ದೀವಿ. ಜೀವನ ನಡ್ಕೊಂಡು ಹೋಯ್ತಾ, ಕಾಯಿಲೆ ಬರ್ತಾ ಐತೆ, ಹಾಸ್ಪಿಟ್ಲಿಗೆ ಹೋಯ್ತಾ ಇದ್ದೀವಿ. ಹಾಸ್ಪಿಟಲ್ ಕುಯ್ಕತ್ತಾವನೆ, ನಾವು ಇಲ್ದಿರೋನು ಸಾಯ್ತಾವನೆ ಅಷ್ಟೇ.
ಆಯ್ತಾಯ್ತು, ಓಕೆ.
ನಮಸ್ಕಾರ. ತಿರುಪತಿ ವೆಂಕಟರಮಣ ಸ್ವಾಮಿ ಗೋವಿಂದ ಗೋವಿಂದ.
Tirupati laddu ಅಂದರೆ ಎಷ್ಟು ಭಯ ಭಕ್ತಿಯಿಂದ ತಂದು ದೇವ್ರ ಮನೇಲಿ ಇಕ್ಕಿ ಪೂಜೆ ಮಾಡಿ ನಾವು ಎಲ್ಲರಿಗೂ ಕೊಡಬೇಕಾದ್ರೊಂದು ಎಲ್ಲ ಮನೆ ಸ್ನಾನ ಮಾಡಿ ಒಂದು ಭಕ್ತಿಯಿಂದ ಒಂದು ಇದಿತ್ತು ಇಷ್ಟು ದಿನ. ಈಗ ಹೇಳ್ತಾ ಇರೋದು ನೋಡಿದ್ರೆ ಅದು ಎಷ್ಟು ನಂಬಿಕೆ ಇತ್ತಲ್ಲಿ, ಆ ನಂಬಿಕೆನೇ ಕಳ್ಕೊಂಡಂಗೆ ಆಯ್ತದೆ ಇವಾಗ ಜನಗಳು. ಏನಪ್ಪ ತಿರುಪತಿ ಲಾಡ್ ತಗೊಳಕ್ಕೆ ಇಷ್ಟಪಡ್ತಾರೆ, ಇಷ್ಟನೇ ಪಡೋಲ್ಲ ಈಗ ಲೆಕ್ಕ ನೋಡಿದ್ರೆ ಅವ್ರು ಮಾಡ್ತಾ ಇರೋದು ಎಲ್ಲ ಪಬ್ಲಿಕ್ ಆಗ್ಬಿಟ್ಟಿದೆ ಎಲ್ಲ. ಅದರಿಂದ ಈ ಥರ ದೇವಸ್ಥಾನದಲ್ಲಿ ಹಂಗೆ ನಡೀತಾ ಇದೆ ಅಂದರೆ ಸರ್ಕಾರ ಎಂಥ ಸರ್ಕಾರ ಇರಬೇಕು, ಸರ್ಕಾರದವ್ರು ಏನಾದ್ರು ಒಂದು ಇದು ಮಾಡ್ಬೇಕು ತಾನೆ. ಈ ಥರ ಇದು ಮಾ ಅದಾಗ್ತಾ ಇದಾಗ್ತಾ ಇದೆ ಅಂದರೆ ಪ್ರತಿಯೊಂದು ಜನಗಳಲ್ಲಿ ಹೋದವರೆಲ್ಲ ಲಾಡ್ ತಗೊಂಡು ಬರ್ತಾರೆ, ಪ್ರತಿಯೊಬ್ಬರು ತಿಂತಾರೆ, ಎಲ್ಲ ಬ್ರಾಹ್ಮಣರಲ್ಲಿ ಲಿಂಗಾಯತರಲ್ಲಿ ಎಲ್ಲ.
ಹೌದು. ಇವಾಗ ಹೆಂಗ್ ಅನ್ಸಿರುತ್ತೆ ಸರ್ ನಾನ್ ವೆಜ್ ಮುಟ್ದೇ ಇರೋರಿಗೆ?
ಅಲ್ಲ ಅಲ್ಲ ಈಗ ನೋಡಿ ಅವ್ರಿಗೆ ಏನು ಅದು ಫೇಲ್ ಆಗೋಯ್ತಲ್ಲ ತಿರುಪತಿ ಲಾಡು ಬಗ್ಗೆ ಹೇಳಂಗೆ ಇಲ್ಲ ಇವಾಗ.
ಹಾ. ಈಗ ನೆಕ್ಸ್ಟ್ ಏನಾದ್ರು ಹೋಗ್ಬೇಕು ಅಂತಂದಾಗ ಲಾಡು ತರಬೇಕು ಅಂತಂದ್ರೆ ಭಯ ಆಗಲ್ವಾ?
ಹ್ಞೂ ಲಾಡು ತಗೋಬೇಕು ಅಂತ ಭಯ ಆಗುತ್ತೆ, ಅಲ್ಲ ಏನು ಎತ್ತ ಈ ಥರ ಅಂತೇಳಿ. ಅದು ಭಾಳ ಅನ್ಯಾಯ ಇದು ಬಿಡಿ. ಇದು ಸರ್ಕಾರಗಳು ಅದನ್ನು ಕಠಿಣ ಇದು ತಗೊಂಡು ಕ್ರಮ ತಗೊಂಡು ಅವ್ರು ಯಾರಿಗೆ ಇದು ಮಾಡ್ತಾವ್ರೆ ಅವ್ರಿಗೆ ಇದು ಮಾಡಿದ್ರೆ ಒಳ್ಳೇದು ಅಂತ. ಇಷ್ಟು ದಿನ ಈಗ ಈಗ ತಗೊಳಕ್ಕೂ ಭಯ ಬೀಳ್ತಾರೆ ಜನ, ಏನು ತಿನ್ನೋ ದೇವ್ರ ಮೇಲೆ ಭಕ್ತಿನೇ ಕಮ್ಮಿ ಆದಂಗೆ ಆಯ್ತು ಈಗ. ಲಾಡನ್ನೇ ಈ ಥರ ಮಾಡಿದ್ಮೇಲೆ ತುಂಬ ಜನಕ್ಕೂ ಒಂಥರ ಇದಾದಂಗೆ ಆಯ್ತು.